ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಮಹಾಪ್ರಾಣ ಅಕ್ಷರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ನಡ ವರ್ಣಮಾಲೆಯಲ್ಲಿ ಮಹಾಪ್ರಾಣ ಅಕ್ಷರಗಳು ಒಟ್ಟು ಎಷ್ಟು ಇದ್ದಾವೆ, ಹಾಗೆಯೇ ಆ ಮಹಾಪ್ರಾಣ ಅಕ್ಷರಗಳು ಯಾವ್ಯಾವು ಅನ್ನೋದನ್ನು ನೀವು ಈ ವಿಡಿಯೋ ಮುಖಾಂತರ ತಿಳ್ಕೋಬಹುದು. ಮಹಾಪ್ರಾಣ ಅಂದರೆ, ಮಹಾ ಅಂದರೆ ಹೆಚ್ಚು, ಪ್ರಾಣ ಅಂದರೆ ಉಸಿರು. ಹೆಚ್ಚು ಉಸಿರಿನಿಂದ ಉಚ್ಚಾರ ಮಾಡಲಾಗುವಂತಹ ಅಕ್ಷರಗಳನ್ನೇ ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರೆಯುವಂತಹದ್ದು. ಈ ಮಹಾಪ್ರಾಣ ಅಕ್ಷರಗಳು ಒಟ್ಟು ಎಷ್ಟು ಇದ್ದಾವೆ ಅಂದರೆ ಒಟ್ಟು 10 ಅಕ್ಷರಗಳು ಇದ್ದಾವೆ. ಆ 10 ಅಕ್ಷರಗಳು ಯಾವ್ಯಾವು ಅಂತ ನೋಡೋಣ. ಮಹಾಪ್ರಾಣ ಅಕ್ಷರಗಳಲ್ಲಿ ಮೊದಲನೆಯ ಒಂದು ಮಹಾಪ್ರಾಣ ಅಕ್ಷರ ಅಂದರೆ ಅದು ಖ. ನೋಡಿ, ಉಚ್ಚಾರ ಮಾಡಬೇಕಾದ್ರೂ ಕೂಡ ಖ. ನೆಕ್ಸ್ಟು ಘ, ಘ ಇದು ಕೂಡ ಮಹಾಪ್ರಾಣ, ಯಾಕಂದರೆ ಹೆಚ್ಚು ಉಸಿರಿಂದ ಉಚ್ಚಾರ ಮಾಡ್ತೀವಿ. ನಂತರ ಛ, ಛ ಇದು ಕೂಡ ಮಹಾಪ್ರಾಣ ಅಕ್ಷರ. ನಂತರ ಝ, ಝ ಅಕ್ಷರ ಕೂಡ ಮಹಾಪ್ರಾಣ ಅಕ್ಷರ. ನೋಡಿ, ಮಹಾಪ್ರಾಣ ಅಕ್ಷರಗಳು ಖ, ಘ, ಛ, ಝ. ನೆಕ್ಸ್ಟು ಮುಂದಿನ ಮಹಾಪ್ರಾಣ ಅಕ್ಷರ ಅಂದರೆ ಅದು ಠ, ಮಹಾಪ್ರಾಣ ಠ. ನೆಕ್ಸ್ಟು ಧ. ನೋಡಿ, ಠ, ಧ. ನಂತರ ಥ, ಥ ಅಕ್ಷರ. ನಂತರ ಢ, ಢ ಅಕ್ಷರ. ಮುಂದಿನ ಮಹಾಪ್ರಾಣ ಅಕ್ಷರ ಅಂದರೆ ಅದು ಫ, ಫ. ನಂತರ ಭ. ನೋಡಿ, ಭ. ಯಾವ ಅಕ್ಷರಗಳು ಮಹಾಪ್ರಾಣ ಅಕ್ಷರಗಳು? ಖ, ಘ, ಛ, ಝ, ಠ, ಧ, ಥ, ಢ, ಫ, ಭ. ಈ 10 ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಕ್ಷರಗಳು ಅಂತ ಕರಿತೀವಿ.